ಇದು ಭಾನುವಾರದ ವೀಡಿಯೋ. ಭಾನುವಾರದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಭಾನುವಾರ ಸಂಜೆಯಿಂದ ಮನೆ ಪೂಜೆ ಮಾಡಿದ್ವಲ್ಲ, ಪಿತೃಪಕ್ಷ ಪೂಜೆ ಮಾಡಿದ್ನಲ್ಲ, ಅದಕ್ಕೆ ಪೂಜೆಗೆ ಹೊಡೆದಿದ್ದಂಥ ಕಾಯಿ ಹೋಳಿದ್ವು ಎರಡು, ಮತ್ತು ಇನ್ನೊಂದು ಸಾಂಬಾರ್ಗೆ ಹೊಡೆದಿದ್ನಲ್ಲ ಅಡುಗೆ ಮಾಡೋದಕ್ಕೆ, ಅದೊಂದು ಉಳೀತು. ಮೂರು ಹೋಳು ಕಾಯಿ ಹೋಳಿದ್ವು. ಸುಮ್ಮನೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಕಾಯಿ ಪೌಡ್ರು ಮಾಡಿಬಿಟ್ಟು ಕಾಯಿ ಒಬ್ಬಟ್ಟು ಮಾಡೋಣ ಅಂತ. ತುರಿಯೋಕ್ಕಾಗೋದಿಲ್ಲ, ಯಾಕೆಂದರೆ 2 ದಿವಸ ಬಿಸಿಲಲ್ಲಿ ಇಟ್ಟಿದ್ನಲ್ಲ, ಅದೊಂಥರ ಚಕ್ಕೆ ಥರ ಎಬ್ಕೊಂಡು ಬರೋ ಥರ ಆಗಿತ್ತು. ಹಂಗಾಗಿ ತುರಿಯೋಕ್ಕಾಗ್ತಿರ್ಲಿಲ್ಲ. ಈ ಥರ ಸಣ್ಣದಾಗೆ ಹೆಚ್ಚಿಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೋಡಿ ಈ ಥರ ಪೌಡ್ರು ಮಾಡ್ಕೋತಾ ಇದ್ದೀನಿ. ಕಾಯಿ ಒಬ್ಬಟ್ಟು ಮಾಡೋಣ ಅಂತ. ನಮ್ಮನೆ ಕಾಯೆಲ್ಲ ಜಾಸ್ತಿ ಸಾಂಬಾರ್ಗೆ ಯೂಸ್ ಮಾಡೋದಿಲ್ಲ. ಮತ್ತು ಇನ್ನೊಂದು ಏನು ಗೊತ್ತಾ, ಕಾಯಿ ಥರ ಪೌಡ್ರು ಮಾಡಿಬಿಟ್ಟು ನಾನು ಫ್ರಿಜ್ಜಲ್ಲಿ ಇಟ್ಕೋತಿದ್ನಲ್ಲ ಸಾಂಬಾರಿಗೆ ಅಂತ, ಅದು ಜಾಸ್ತಿ ಸೈಡ್ ಹಾಕೋದಿಲ್ಲ, ಒಂದು ವಾರ ಇಡಬೇಕಷ್ಟೇ. ಮಿಕ್ಸಿ ಜಾರ್ಗೆ ಹಾಕಿರ್ತೀವಲ್ಲ, ಒಂಥರ ಸ್ಮೆಲ್ ಬಂದುಬಿಡುತ್ತೆ, ಜಾಸ್ತಿ ಸಿಡೋಕ್ಕಾಗೋದಿಲ್ಲ. ಬೆಲ್ಲದ ಪಾಕ ರೆಡಿ ಮಾಡ್ಕೋತಾ ಇದ್ದೀನಿ. ಬೆಲ್ಲ ಕೆಚ್ಚಾಕ್ಬಿಟ್ಟು ಸ್ವಲ್ಪ ನೀರು ಬಿಟ್ಕೊಂಡು ಪಾಕ ಮಾಡ್ಕೋತಾ ಇದ್ದೀನಿ. ಕಾಯಿ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಏನಪ್ಪ ಬೇಡ, ನೀರು ಚೆನ್ನಾಗಿ ಸೋರಿಸು, ಪಾತ್ರೆ ಒಳಗೆ ಹಾಕೊಂಡು ತೊಗೊಂಡು ಬಾ. ಇದು ಶುಂಠಿ ಮತ್ತು ಏಲಕ್ಕಿ ಕಾಯಿ ಇದು ಕೆಚ್ಚಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಹಾಕ್ಕೊಂಡು ಇದು ತಿರುಗಿಸ್ಕೊತೀನಿ. ಆಯ್ತು, ಇದು ಏನು ಪಾಕ ಎಲ್ಲ ಬರೋದು ಬೇಕಾಗಿಲ್ಲ. ನೀರು ಸ್ವಲ್ಪ ಹಾಕ್ಕೊಂಡ್ರೆ ಬೇಗ ಇದು ಬರುತ್ತೆ. ಏಲಕ್ಕಿ ಕಾಯಿ, ಒಣಶುಂಠಿ ಸಣ್ಣದಾಗಿ ಈ ಥರ ಪೌಡ್ರು ಮಾಡಿಬಿಟ್ಟು ಪಾಕ ಇಟ್ಕೊಂಡಿದ್ನಲ್ಲ, ಆ ಪಾಕಕ್ಕೆ ಹಾಕ್ಕೊಂಡೆ. ಇವಾಗ ಕಾಯಿ ಪೌಡ್ರು ಮಾಡಿದ್ನಲ್ಲ, ಅದನ್ನು ಸಹ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ನೀರು ಹಾಕ್ಬಾರ್ದು, ಜಾಸ್ತಿ ನೀರು ಹಾಕಿದ್ರೆ ಬೇಗ ಪಾಕ ಬರೋದಿಲ್ಲ, ತುಂಬ ಲೇಟಾಗುತ್ತೆ. ಸ್ವಲ್ಪನೇ ನೀರು ಹಾಕ್ಕೋಬೇಕು. ನಾನು ಈ ಮೂರೋಳು ಕಾಯಿ ಹೋಳಿಗೆ ಸುಮಾರು ನಾನು ಟೀ ಕುಡಿತೀನಲ್ಲ, ಅದರಲ್ಲಿ ಅರ್ಧ ಕಪ್ಪಷ್ಟಷ್ಟೇ ನೀರು ಹಾಕಿದ್ದು ನಾನು. ಬೆಲ್ಲ ಮುಳುಗೋಷ್ಟು ಹಾಕಿರಲಿಲ್ಲ ನಾನು, ಬೆಲ್ಲ ನೆನೆಯೋಷ್ಟಷ್ಟೇ ಹಾಕಿದ್ದು. ಬೇಗ ಪಾಕ ಬರುತ್ತೆ. ಏನಿದು ಗಟ್ಟಿ ಆಗುತ್ತೆ ಅನ್ನೋಂಗೂ ಇಲ್ಲ, ಇಲ್ಲ ತೆಳ್ಳಗಾಗುತ್ತೆ ಅನ್ನೋಂಗೂ ಇಲ್ಲ. ನೋಡಿ, ಇದು ಕರೆಕ್ಟಾಗಿ ಬರುತ್ತೆ. ಒಂದು ಮುದ್ದೆ ಕೋಲಲ್ಲಿ ಈ ಥರ ತಿರುಗಿಸ್ಕೋಬೇಕು, ನಾವು ಮುದ್ದೆ ತಿರುಗಿಸ್ತೀವಲ್ಲ ಆ ಥರ. ಪಾಕದೊಳಗಡೆಗೆ ಕಾಯಿ ಹಾಕ್ಬಿಟ್ಟು ಪಾಕ ಚೆನ್ನಾಗಿ ಬರಬೇಕಿದು. ಫುಲ್ಲು ಕಮ್ಮಿ ಉರಿ ಮಾಡಬೇಕು, ಲೋ ಫ್ಲೇಮಲ್ಲಿ ಇಡಬೇಕು. ಈ ಥರ ಕಮ್ಮಿ ಉರಿನಲ್ಲೇ ಇಟ್ಬಿಟ್ಟು ಒಂದು 10 ನಿಮಿಷ ಬೇಯಿಸ್ಕೋಬೇಕು, ಎಣ್ಣೆ ಬಿಡೋ ತನಕ. ಅಂಟಂಟು ಬರಬೇಕಿದು, ಅಂಟು ಬರೋ ತನಕನೂ ಚೆನ್ನಾಗಿ ಬೇಯಿಸ್ಕೋಬೇಕು. ಅಷ್ಟೊತ್ತಿಗೆ ಬೇರೆ ಕೆಲಸ ಮಾಡೋದು ನೋಡಿ, ಇಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಈ ಕಡೆ ಮೈದಾ ಹಿಟ್ಟು ಕಲ್ಸ್ಕೊತಾ ಇದ್ದೀನಿ, ಒಬ್ಬಟ್ಟು ಮಾಡೋಣ ಅಂತ. ಏಕೆಂದರೆ ಕಾಯಿ ಹೋಳು ವೇಸ್ಟ್ ಆಗುತ್ತೆ, ಹಾಗಾಗಿ ಒಬ್ಬಟ್ಟು ಕಾಯಿ ಒಬ್ಬಟ್ಟು ಮಾಡಿಟ್ರೆ ಎಷ್ಟು ದಿನ ಬೇಕಾದರೂ ಇರುತ್ತೆ. ಮಾಡೋಣ ಅಂತ ಮಾಡ್ತಾಯಿದ್ದೆ. ನಾನು ಮೈದಾ ಹಿಟ್ಟಿಗೆ ಟರ್ಮರಿಕ್ ಪೌಡ್ರ್ ಹಾಕಿಲ್ಲ, ಅಂದರೆ ಅರಿಶಿನ ಪುಡಿ ಹಾಕಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ತಿಳಿ ಸಾರು ಮಾಡ್ತಾಯಿದ್ದೀನಿ. ತಿಳಿ ಸಾರು ಮಾಡಿ ಅನ್ನ ಮಾಡಿ ಒಬ್ಬಟ್ಟು ಮಾಡೋಣ ಅಂತ. ಇದಾಯ್ತು. ಇದು ನೋಡಿರಿ, ಈ ಥರ ಕಲರ್ ಬರಬೇಕಿದು. ಇದು ಚೆನ್ನಾಗಿ ಬೆಂದಿದೆ, ಆರಕ್ಕಿಟ್ಟಿದ್ದೀನಿ. ಈ ಕಡೆ ತಿಳಿ ಸಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ರಸಮ್ಮು ಹುಣಸೆಹಣ್ಣು ಟೊಮೆಟೊ ರುಬ್ಬಿಟ್ಕೊಂಡಿದ್ದೀನಿ.
ಅಪ್ಪ ಹಂಗೆ ಮಾಡಬೇಡ, ಹಾಂ ಹಾಂ ಬೇಡ, ನೀರು ಬಿಟ್ಕೊಳ್ಳುತ್ತೆ, ಹಂಗೆ ಮಾಡಬೇಡ, ಸಾಕು ಎತ್ತಾಕ್ಬಿಡು. ಮೆಣಸಿನ್ಕಾಯಿ ಹೆಚ್ಚು ಎರಡು ಸಣ್ಣ. ಮಿತು ಕೋಸಂಬರಿಗೆಲ್ಲ ರೆಡಿ ಮಾಡ್ತಿದ್ದ, ಮಾನಸ ಬಟ್ಟೆ ಮುಡ್ತಿದ್ದಾಳೆ. ಅವಳು ಬೆಳಗ್ಗೆ ಮಲಗಿದ್ದು, ಈಗ ಸಂಜೆ ಎದ್ದಿದ್ದಾಳೆ. ಬಟ್ಟೆ ಒಗ್ದಾಕಿದ್ನಲ್ಲ ಒಣಗಿದ್ವು, ಅವೆಲ್ಲ ತೊಗೊಂಬಂದು ಮಡ್ತಿದ್ದಾಳೆ ಅವಳು. ಬಟ್ಟೆ ಮಡ್ಚೋ ಕೆಲಸ ಕೊಟ್ಟಿದ್ದೀನಿ. ನಾವೇನಾದರೂ ಕೆಲಸ ಮಾಡ್ತಿದ್ರೆ ಮೂರು ಜನನೂ ಕೆಲಸ ಮಾಡ್ತೀವಿ ನಾವು.
ಏನಮ್ಮ ಏನಮ್ಮ ಮಾಡ್ತಾ ಇದೀಯ ಒಳಗಡೆ? ಗಮ್ಮಂತ ವಾಸನೆ ಬರ್ತೈತೆ. ಅಕ್ಕ, ನೀನು, ಅಣ್ಣ ಏನೋ ಮಾಡ್ತಾ ಇದ್ದೀರಲ್ಲಮ್ಮ? ಅಣ್ಣ ಏನೋ ಟಕ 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 ಟಕನೆ ಹೆಚ್ಚುತ್ತಾವನೆ. ಏನಮ್ಮ ಮಾಡ್ತಾ ಇದ್ದೀ ನೀನು? ಸಾಯಂಕಾಲ ಆಗೈತಲ್ಲಮ್ಮ, ಏನಮ್ಮ ಮಾಡ್ತಾ ಇದ್ದೀ ನೀನು ನಮ್ಮಮ್ಮನ? ಓ, ಒಬ್ಬಟ್ಟು ಮಾಡ್ತಾ ಇದೀಯಾ? ಯಾಕಮ್ಮ ಒಬ್ಬಟ್ಟು ಮಾಡ್ತಾ ಇದ್ದೀ? ನೋಡಿ, ಇವ್ಳು ಬಂದು ಡ್ಯಾನ್ಸ್ ಮಾಡ್ಕೊಂಡು ಹೋಗಿ. ಸಾಕು, ನಂಗೆ ಮಮ್ಮ ಹಾಕು.
ಹೂರ್ಣ ತಣ್ಣಗಾಗಿತ್ತು, ಬಿಸಿ ಎಲ್ಲ ಆರಬೇಕು, ಇಲ್ಲಾಂದರೆ ಕೈ ಇಕ್ಕೋಕ್ಕಾಗೋದಿಲ್ಲ, ಬಿಸಿ ಇತ್ತು. ಹಾಗಾಗಿ ಒಂದು ಅರ್ಧ ಗಂಟೆ ಆರಕ್ಕೆ ಇಟ್ಕೊಂಡಿದ್ದೆ. ನೋಡಿರಿ, ಈ ಥರ ಮೇಣ ಥರ ಬರಬೇಕು ಕಾಯಿ ಒಬ್ಬಟ್ಟು. ಕೆಲವ್ರು ಹೇಳ್ತಾರೆ ಈ ಥರ ಒಂಥರ ಅಂಟಂಟು ಥರ ಬರಲ್ಲ ಅಂತ. ಏನಿಲ್ಲ, ಕಮ್ಮಿ ನೀರು ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಬೇಕು. ಅದು ಕಾಯಿದು ಎಣ್ಣೆಲ್ಲ ಬಿಟ್ಕೋಬೇಕು, ಅಲ್ಲಿಗಂಟ ಬೇಯಿಸ್ಕೊಂಡ್ರೆ ಕಮ್ಮಿ ಉರಿನಲ್ಲೇ ಚೆನ್ನಾಗಿ ಈ ಥರ ಮೇಣ ಥರ ಬರುತ್ತೆ, ಚೆನ್ನಾಗಿರುತ್ತೆ. ಇದಕ್ಕೆ ಕಡಲೆಕಾಯಿ ಬೀಜನ ಹುರಿದ್ಬಿಟ್ಟು ಅದು ಚೆನ್ನಾಗಿ ಪೌಡ್ರ್ ಮಾಡಿಬಿಟ್ಟು ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಇಲ್ಲ ಎಳ್ಳು, ಕಪ್ಪೆಳ್ಳು ಇರುತ್ತಲ್ಲ, ಅದು ಅಷ್ಟೇ ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಇದಕ್ಕೆ ಹಾಕ್ಕೊಂಡ್ರು ಅದು ಅಷ್ಟೇ ಚೆನ್ನಾಗಿರುತ್ತೆ. ತುಪ್ಪ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ, ಎಲೆ ಹಾಕಿದ್ದೀನಿ, ಕಾಯ್ತಿದೆ. ಸಾಂಬಾರು ಅಷ್ಟೇ ಕುದೀತಿದೆ. ಇಲ್ಲಿ ಒಬ್ಬಟ್ಟು ಮಾಡೋದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಬ್ಬಟ್ಟು ಹೂರ್ಣ ಇಷ್ಟ ಆಗಿದೆ, ಕೋಸಂಬರಿಗೆ ಎಲ್ಲ ರೆಡಿ ಮಾಡಿದ್ದೀನಿ. ಹೆಸರುಬೇಳೆ ನೆನೆಸಿಟ್ಕೊಂಡಿದ್ದೀನಿ, ಹೆಸರುಬೇಳೆ ಆಯಿತು. ಒಬ್ಬಟ್ಟು ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಒಬ್ಬಟ್ಟು ಮಾಡಬೇಕು. ತುಪ್ಪ ಕಾಯಿಲೆ, ಒಬ್ಬಟ್ಟು ಜೊತೆಗೆ ತುಪ್ಪ ಚೆನ್ನಾಗಿರುತ್ತೆ, ಅದಕ್ಕೆ ತುಪ್ಪ ಕಾಯಿಸ್ಕೊತಾ ಇದ್ದೀನಿ. ನಮ್ಮನೆ ಒಬ್ಬಟ್ಟು ಜೊತೆಗೆ ಏನಾದರೂ ನಂಚಿಕೆ ಇರಬೇಕು, ಹಂಗಾಗಿ ಕೋಸಂಬರಿ ಮಾಡಿದೆ. ಕೋಸಂಬರಿ ಮಾಡಿದ್ರೆ ಮಕ್ಳು ಯಾರೂ ತಿನ್ನೋದೇ ಇಲ್ಲ. ಕಾಳುಗೊಜ್ಜು ಮಾಡಬೇಕು ಅವ್ರಿಗೆ, ಕಾಳುಗೊಜ್ಜು ಮಾಡಿದ್ರೆ ತಿಂತಾರೆ, ಇಲ್ಲಾಂದರೆ ತಿನ್ನೋದಿಲ್ಲ. ಮಿತು ಕಾಳುಗೊಜ್ಜು ಮಾಡಮ್ಮ ಅಂದ. ಅಯ್ಯೋ ಇವಾಗ ಒಂದು ಟೈಮ್ಗೆ ಏನೋ ಮಾಡೋದು, ಕೋಸಂಬರಿ ಮಾಡ್ತೀನಿ ಅಂದೆ, ಆದರೆ ಯಾರೂ ತಿನ್ನಲಿಲ್ಲ. ನೋಡಿ, ಇದು ಕಾಯಿ ಒಬ್ಬಟ್ಟು ಇವಾಗ ಮಾಡ್ತಾಯಿದ್ದೀನಿ. ಇದನ್ನು ಒಂದು 6 ತಿಂಗಳಿಟ್ರು ಏನೂ ಆಗೋದಿಲ್ಲ, ಹಾಳಾಗೋದಿಲ್ಲ. ಯಾಕೆಂದರೆ ಸ್ವಲ್ಪನೂ ನೀರು ಇಲ್ದಾರ ಹಾಗೆ ಪಾಕ ತೆಕ್ಕೋಬೇಕು. ನಾನು 6 ತಿಂಗಳು ಇಟ್ಟು ಚೆಕ್ ಮಾಡಿದ್ದೀನಿ ನಾನು, ಏನೂ ಅಷ್ಟೇ ಹಾಳಾಗೋದಿಲ್ಲ, ಚೆನ್ನಾಗಿರುತ್ತೆ ಕಾಯಿ ಒಬ್ಬಟ್ಟು. ತೆಳ್ಳಗೆ, ಎಷ್ಟು ತೆಳ್ಳಗೆ ತಟ್ತೀವೋ ಅಷ್ಟು ತೆಳ್ಳಗೆ ಬರುತ್ತೆ, ಎಲ್ಲೂ ಅಷ್ಟೇ ಕಿತ್ಕೊಳ್ಳೋದಿಲ್ಲ, ಏನಿಲ್ಲ. ನೋಡಿ, ಮೈದಾ ಹಿಟ್ಟು ಕಾಣಿಸ್ತಾ ಇಲ್ಲ, ಬರೀ ಹೂರ್ಣನೇ ಕಾಣಿಸ್ತೈತೆ. ನಾನು ಮಾಡಿದ್ದು ಜಾಸ್ತಿ ಇಲ್ಲ, ಒಂದು 20 ಉಂಡೆ ಮಾಡ್ಕೊಂಡಿದ್ದೆ. ಅದರಲ್ಲಿ ಒಂದು 2 ಉಂಡೆಗೆ ಮೈದಾ ಹಿಟ್ಟು ಸಾಲಿಲ್ಲ, ಅದನ್ನು ಹಾಗೆ ಎತ್ತಿಟ್ಟಿದ್ದೆ ನಾನು.
ಚೆನ್ನಾಗಿರುತ್ತೆ. ನಾನು ಅವ್ರಿವ್ರು ಕೊಟ್ಟೆ ಖಾಲಿ ಮಾಡಿದೆ. ನಾವು ತಿನ್ನೋದು ಕಮ್ಮಿನೇ, ಸಿಹಿ ಮಾಡಿದ್ರೆ ಯಾರೂ ತಿನ್ನೋದಿಲ್ಲ. ಮಾಡಿದಾಗ ಮಿತು ಒಂದು ತಿಂದ, ಮಾನಸ ಒಂದು ತಿಂದಷ್ಟೇ. ನಾನು ಬಿಸಿಲಿ ಎರಡು ತಿಂದೆ. ನೋಡಿ, ಇಷ್ಟ ಆಗಿದೆ. ಕರೆಕ್ಟಾಗಿ 18 ಒಬ್ಬಟ್ಟಾಗಿದೆ. ಇನ್ನು ಎರಡಕ್ಕೆ ಹಿಟ್ಟು ಸಹ ಇದು ಮೈದಾ ಹಿಟ್ಟು ಸಾಲಿಲ್ಲ, ಹಂಗಾಗಿ ಹಾಗೆ ಎತ್ತಿಟ್ಕೊಂಡೆ. ನೋಡಿ, ಇವಾಗ ನಾನು ಎರಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಕಾಯಿಸ್ಕೊಂಡೆ, ತುಪ್ಪ ಆರಲಿ ಅಂತ ಬಿಟ್ಟಿದ್ದೀನಿ. ಇದೇನು ಗೊತ್ತಾ, ವೀಳ್ಯದೆಲೆ. ವೀಳ್ಯದೆಲೆ ಹಾಕಿ ತುಪ್ಪ ಕಾಯಿಸಿದ್ರೆ ಚೆನ್ನಾಗಿರುತ್ತೆ. ನಾನು ಮನೆಯಲ್ಲೇ ಮಾಡ್ಕೊಳ್ಳೋ ತುಪ್ಪ ದೇವ್ರಿಗೆ ಸಾಕಾಗುತ್ತೆ. ಅದು ದೀಪ ಹಚ್ಚೋದಕ್ಕೆ ಮತ್ತು ತುಪ್ಪದ ಬತ್ತಿ ಮಾಡೋದಕ್ಕೆ ಸಾಕಾಗುತ್ತೆ. ಹಾಗಾಗಿ ಊಟಕ್ಕೆ ತುಪ್ಪ ಇರಲಿಲ್ಲ. ನಮ್ಮ ಮನೆಯವ್ರು ಒಂದು ಅರ್ಧ ಕೆಜಿ ತಂದಿದ್ದರು. ತಂದಿದ್ದ ತುಪ್ಪ ನಾನು ಹಾಗೆ ಬಾಕ್ಸ್ಗೆ ಹಾಕೋದಿಲ್ಲ, ಈ ಥರ ಕಾಯಿಸ್ತೀನಿ ನಾನು. ವೀಳ್ಯದೆಲೆ ಸ್ವಲ್ಪ, ತುಪ್ಪ ಕಾಯಿಸೋದಕ್ಕೆ ಏನೇನು ಐಟಮ್ ಬೇಕೋ ಅದನ್ನೆಲ್ಲ ಹಾಕ್ಬಿಟ್ಟು ಕಾಯಿಸ್ಬಿಟ್ಟು ಒಂದು ಬಾಕ್ಸಲ್ಲಿ ಸೋದಿಸ್ಕೊಂಡು ಎತ್ತಿಟ್ಕೋತೀನಿ. ಇದು ನೆಕ್ಸ್ಟ್ ಡೇ ಕಡಲೆಕಾಯಿ ಎಲ್ಲ ಕ್ಲೀನ್ ಮಾಡಿದ್ನೆಲ್ಲ, ತೊಳೆದ್ಬಿಟ್ಟು ಇಟ್ಟಿದ್ದೆ. ಚೆನ್ನಾಗಿ ನೀರು ಸೋರ್ಕೊಂಡಿತ್ತು. ಈಗ ಬೇಯಕ್ಕೆ ಇಡ್ತಾಯಿದ್ದೀನಿ. ಮತ್ತು ಇವು ಬಟ್ಟೆಗಳು, ಅವತ್ತು ಪಕ್ಷದ ದಿವಸ ಬಟ್ಟೆ ಎಡೆಗಿಟ್ಟಿದ್ವಲ್ಲ, ಅವ್ಯಾವು ಎತ್ತಿಟ್ಟಿರಲಿಲ್ಲ. ತಂದು ಇಲ್ಲಿ ಮಿಷಿನ್ ಮೇಲೆ ಹಾಕಿದ್ದೆ, ಯಾವು ಅಷ್ಟೇ ತೆಗೆದಿಟ್ಟಿರಲಿಲ್ಲ. ಈಗ ತೊಗೊಂಬಂದು ಎತ್ತಿಡೋಣ ಅಂತ ಎತ್ಕೊಂಬತ್ತಾಯಿದ್ದೀನಿ. ಮತ್ತು ಈ ಬಟ್ಟೆ ಇದು ಯೆಲ್ಲೋ ಕಲರ್ದು ನಮ್ಮ ಮನೆಯವ್ರಿಗೆ ಯಾರಿಗೋ ಕೊಡೋದಕ್ಕೆ, ಅವರು ಕೆಲಸ ಮಾಡ್ತಾರಲ್ಲ, ಅವ್ರ ಜೊತೆ ಕೆಲಸ ಮಾಡ್ತಾರಲ್ಲ ಲೇಬರು, ಅವ್ರಿಗೆ ಕೊಡೋದಕ್ಕೆ ಅಂತ ತಂದಿರು. ಮತ್ತು ಇದು ಮಿತುಗೆ ಒಂದು ಬನಿಯನ್ ತೊಗೊಂಡು ಬಂದಿದ್ದೆ ಎಡೆಗಿಕ್ಕೋದಕ್ಕೆ. ಮತ್ತು ಮಿತುಗೊಂದು ಟೀ ಶರ್ಟು, ಮತ್ತು ನಮ್ಮ ಮನೆಯವ್ರಿಗೊಂದು ಟೀ ಶರ್ಟು. ನಮ್ಮ ಮನೆಯವ್ರಿಗೆ ತಂದಿದ್ದ ಟೀ ಶರ್ಟ್ ಅವ್ರು ಹಾಕ್ಕೊಂಡ್ರು ಅವರು. ಇದು ಮಿತುಗೆ ಅಂತ ತೊಗೊಂಡು ಬಂದಿದ್ದೆ. ಚೆನ್ನಾಗಿದೆ ಇದು ಬಟ್ಟೆ, ಇದು ಚೆನ್ನಾಗಿದೆ. ನಾನು ಯಾವಾಗಲೂ ಅಲ್ಲೇ ತರೋದು ಮಿತುಗೆ ಬಟ್ಟೆನ. ನೋಡಿ, ಈ ಥರ ಕಾಟನ್ ಬಟ್ಟೆ ಇದು, ಎಕ್ಸ್ಪೆಂಡ್ ಆಗುತ್ತೆ, ಚೆನ್ನಾಗಿರುತ್ತೆ ಇದು. ನೀರಿಗೆ ಹಾಕಿದ್ರು ಅಷ್ಟೇ ಗುಳ್ಳೆ ಗುಳ್ಳೆ ಎಲ್ಲ ಬರೋದಿಲ್ಲ, ಚೆನ್ನಾಗಿರುತ್ತೆ ಬಟ್ಟೆಯಲ್ಲಿ. ಮತ್ತು ಒಂದು ಟವೆಲು, ಮತ್ತು ಈ ಸೀರೆ. ಈ ಸೀರೆ ಫಸ್ಟು ನಾನು ನೋಡ್ತಿದ್ದಂಗೆ ನಮ್ಮ ಮನೆಯವರೇ ಫಸ್ಟ್ ಆ ಸೀರೆ ಹೋಗ್ತಿದ್ದಂಗೆ ಸೀರೆ ಎತ್ಕೊಂಡ್ರು. ಸರಿ, ಯಾವುದೋ ಒಂದು ತೊಗೊಂಡು ಬಾ ಅಂದೆ. ಅದು ಚೆನ್ನಾಗಿದೆ. ಈ ಕಲರು ನನ್ನ ಹತ್ರ ಇರಲಿಲ್ಲ, ಒಂಥರ ಸಿಮೆಂಟ್ ಕಲರ್ ಇದು, ಗ್ರೇ ಕಲರ್ ಅಲ್ಲ, ಸಿಮೆಂಟ್ ಕಲರ್ ಇದು. ಚೆನ್ನಾಗಿದೆ ಸೀರೆ, ಸಾಫ್ಟಾಗಿದೆ. ನಂಗೆ ಈ ಥರ ಸಾಫ್ಟ್ ಸೀರೆ ಅಂದರೆ ಇಷ್ಟ, ಉಟ್ಕೋತೀನಿ. ನಾನು ತೆಗ್ದಿರಲೇ ಇಲ್ಲ. ಅಲ್ಲಿ ನಮ್ಮ ಮನೆಯವ್ರು ಹೇಗೆ ಎತ್ಕೊಟ್ರು ಹಾಗೆ ಕವರ್ಗೆ ಹಾಕೊಂಡು ತಂದಿದ್ದು. ನಾನು ಹೇಗಿದೆ ಅಂತಲೂ ನೋಡಲಿಲ್ಲ. ಅಯ್ಯೋ, ಹೆಂಗಾದ್ರೂ ಇರಲಿ, ಒಂದು ಒಟ್ನಲ್ಲಿ ಸಾಫ್ಟಾಗಿರ್ಬೇಕು ನಂಗೆ ಸೀರೆ, ಯಾವ ಥರನಾರು ಇರಲಿ ತೊಗೊಂಡು ಬಂದೆ. ಇದು ನಮ್ಮ ಮನೆಯವ್ರ ಸೆಲೆಕ್ಷನ್ನೇ ಇದು. ಅವರೇ ಇಷ್ಟಪಟ್ಕೊಂಡು ಫಸ್ಟುದಾಗಿ ನಾವು ಕೈಗೆ ತಿದ್ದಂಗೆ ಈ ಸೀರೆ ಸಿಕ್ತು, ಈ ಸೀರೆನೇ ತೊಗೊಂಡು ಬಂದ್ವಿ. ನಾನು ಇವಾಗಲೇ ಬಿಚ್ಚಿ ನೋಡ್ತಾ ಇರೋದು ಬಾರ್ಡ್ರೆಲ್ಲ ಹೇಗಿದೆ ಏನು ಅಂತ. ಆದರೂ ಚೆನ್ನಾಗಿದೆ, ಪರವಾಗಿಲ್ಲ, ಒಂಥರ ಸಾಫ್ಟಾಗಿದೆ, ಚೆನ್ನಾಗಿದೆ. ಮುಟ್ಟಿದ್ರೆ ಮೆತ್ತಗಿದೆ. ನಾನು ಈ ಥರ ಸೀರೆ ಅಂದರೆ ಉಟ್ಕೋತೀನಿ ನಾನು. ನೋಡಿ, ಸೀರೆ ಚೆನ್ನಾಗಿದೆ ಇದು, ನನಗಿಷ್ಟ ಆಯಿತು. ಮತ್ತು ಈ ಕಲ್ಲರು ನನ್ನ ಹತ್ರ ಇರಲಿಲ್ಲ. ಇದು ಕಾಂಟ್ರಾಸ್ಟ್ ಕಲರ್ ಬಂದಿದೆಯಲ್ಲ, ಚೆನ್ನಾಗಿರುತ್ತೆ. ಯಾವುದೇ ಸೀರೆ ಆಗಿರಲಿ, ಯಾವುದೇ ಕಲರ್ ಆಗಿರಲಿ, ಕಾಂಟ್ರಾಸ್ಟ್ ಇದ್ದರೆ ಸಾರಿ ಒಂದು ಲುಕ್ ಅನ್ನೋದು ಕೊಡುತ್ತೆ. ಒಂದೇ ಥರ ಬಾರ್ಡ್ರು, ಒಂದೇ ಥರ ಸೀರೆ ಬಂದರೆ ಚೆನ್ನಾಗಿರಲ್ಲ. ನೋಡಿರಿ, ಇದು ಸೆರಗಿದ್ದು ರೆಡ್ ಕಲರ್ ಬಂದಿರೋದು. ಮತ್ತು ನೋಡಿರಿ, ಇದು ಬ್ಲೂ ಇವಾಗ ತೋರಿಸ್ತಾ ಇದ್ದೀನಲ್ಲ, ಇದು ಬಂದು ಪಿಕಾಕ್ ಗ್ರೀನ್ ಇದು. ಅದು ಬ್ಲೌಸ್ ಪೀಸ್ ಅದು.
ಮನಸ್ಸು ಮುಂಟಾಗ್ತದೆ ಮನಸ್ಸು ಮುಂಟ.
ಇದೊಂದು ಮಾನಸಂಗೆ ತೊಗೊಂಬಂದೆ. ಎಲ್ರಿಗೂ ಬಟ್ಟೆ ತೊಗೊಂಡಿದ್ದೀವಿ ಹಬ್ಬಕ್ಕೆ, ನನಗೆ, ಮಿತ್ತುಗೆ, ಮಾನಸಂಗೆ ಮತ್ತು ನಮ್ಮ ಮನೆಯವರು. ನನಗೆ ಎರಡು ಜೊತೆ, ಇದೊಂದು ನನಗೇನೆ ಡ್ರೆಸ್ ಪೀಸ್. ಡ್ರೆಸ್ ಪೀಸ್ ತಗೊಟ್ರು ನಮ್ಮ ಮನೆಯವರೊಂದು. ಇದು ನೋಡಿದೆ, ಚೆನ್ನಾಗಿತ್ತು. ಗ್ರೇ ಕಲರ್ ಇದು, ಗ್ರೇ ಕಲರು. ನಾನು ಹಾಕಿದ್ದೀನಲ್ಲ ಅದೇ ಕಲರ್, ಇನ್ನು ಸ್ವಲ್ಪ ಡಾರ್ಕ್ ಇದೆ, ಇದು ಚೆನ್ನಾಗಿದೆ. ತೊಗೊಂಡೆ ಇದೊಂದು. ಇದೊಂದು ಹೊಲ್ಕೋಬೇಕು. ಮತ್ತು ಮಾನಸಂಗೊಂದು ಟಾಪು, ಮತ್ತು ಮಿತ್ತಗೊಂದು ಟೀ ಶರ್ಟು, ನಮ್ಮ ಮನೆಯವ್ರದ್ದು ಒಂದು ಟೀ ಶರ್ಟು, ಮತ್ತು ಬನಿಯನ್ಗಳು, ಟವೆಲು, ಅವು ಇವು ಎಲ್ಲ ಇರುತ್ತಲ್ಲ, ಎಲ್ಲ ಅಷ್ಟು ಹೊತ್ಕೊಂಬಂದಿದ್ದೀವಿ. ನಾನು ಮಾನಸಂಗೆಲ್ಲ ಏನು ಬೇಡ ಅಂತಂದೆ. ನಮ್ಮ ಮನೆಯವರು ಇಲ್ಲ ಚೆನ್ನಾಗಿದೆ, ಅವಳು ಕಾಲೇಜ್ಗೆಲ್ಲ ಹಾಕೊಂಡೋಗಿ ಚೆನ್ನಾಗಿದೆ ತಗೊಳ್ಳೆ ಅಂದರು. ಈ ಥರ ಟಾಪು ಹಂಗಾಗಿ ತೊಗೊಂಬಂದೆ. ಅವಳು ಇನ್ನೂ ಹಾಕ್ಕೊಂಡು ನೋಡಿಲ್ಲ, ಅವಳು ಹಾಕೊಂಡು ನೋಡಿಲ್ಲ. ಹಾಕಿ ನೋಡಿಬಿಟ್ಟು ಅವಳಿಗೇನಾರು ಬೇಡ ಗಿಡ ಅಂದರೆ ರಿಟರ್ನ್ ಮಾಡ್ತೀನಿ. ಇದೆಲ್ಲ ಒದೆಯೋದೇ ಇರೋದು, ಒದೆಯೋದು ಬಟ್ಟೆ ತಿರ್ಗಾಲ ಇದ್ದಾವೆ. ಇದು ಬ್ಲೌಸ್ ಪೀಸ್ ಇದು ಕಟ್ ಮಾಡಿದೆ, ಇವಾಗ ಕಟ್ ಮಾಡಿದೆ. ಇದೊಂದು ಹೊಲ್ಕೋಬೇಕು. ಈ ಸೀರೆ ತೊಗೊಂಡಿದ್ನಲ್ಲ, ಚೆನ್ನಾಗಿತ್ತು. ನಾನು ಫಸ್ಟ್ದಾಗಿ ಇದೇ ಸೀರೆ ನಮ್ಮ ಮನೆಯವ್ರು ಎತ್ಕೊಂಡಿದ್ದು. ಹೋಗ್ತಿದ್ದಂಗೆ ಕಣ್ಣಿಗೆ ಕಾಣಿಸ್ತು, ನಮ್ಮ ಮನೆಯವ್ರು ಎತ್ಕೊಂಡಿದ್ದು ಚೆನ್ನಾಗಿದೆಯಲ್ವಾ ಅಂದರು. ಹ್ಞೂ ಸರಿ ಆಯಿತು, ಯಾಕೆಂದರೆ ಟೈಮ್ ಇರಲಿಲ್ಲ, ಯಾವ್ದು ಕೈ ಸಿಕ್ಕದ ತಗೊಂಡು ನಡೀತಾ ಇರು ಅಂತಂದೆ. ಟೈಮ್ ಇರಲಿಲ್ಲ ನಮ್ಗೆ ಆ ಸೀರೆ ಈ ಸೀರೆ ಅಂತ ನೋಡ್ತಾ ಕೂತ್ಕೊಳ್ಳೋದಕ್ಕೆ. ಫಸ್ಟು ನೋಡ್ತಿದ್ದಂಗೆ ಆ ಸೀರೆ ಇಷ್ಟ ಆಯಿತು. ನನ್ನ ಹತ್ರ ಕಲರ್ ಇರಲಿಲ್ಲ, ಸಿಮೆಂಟ್ ಕಲರ್, ಗ್ರೇ ಕಲರ್ ಇರಲಿಲ್ಲ. ಹಾಗಾಗಿ ಆ ಸೀರೆ ತೊಗೊಂಡೆ. ಇದು ಬ್ಲೌಸ್ ಈ ಥರ ಬಂದಿದೆ. ಇದು ಹೊಲ್ಕೋಬೇಕು, ಇದನ್ನು ಹೊಲಿತೀನಿ. ಲೈನಿಂಗ್ ಇಲ್ಲ, ಅದಕ್ಕೆ ಲೈನಿಂಗ್ ತಂದು ಹೊಲ್ಕೋಬೇಕು. ಮತ್ತು ಇದಕ್ಕೂ ಅಷ್ಟೇ ಲೈನಿಂಗ್ ತರಬೇಕು. ಇನ್ನೂ ಸ್ವಲ್ಪ ಬಟ್ಟೆಗಳೆಲ್ಲ ಇದ್ದಾವೆ, ಅವಕ್ಕೆಲ್ಲ ಲೈನಿಂಗ್ ತರಬೇಕು. ತಂದು ಏನಿದೆ ಅವೆಲ್ಲ ಹೊಲ್ದು ಮುಗಿಸ್ಬಿಡ್ತೀನಿ. ಓಪನ್ ಮಾಡಿ, ಓಪನ್ ಮಾಡಿ.
ಹಲ್ಲಿಗೆ ಎಷ್ಟು ಕೆಲಸ ಕೊಡ್ತೀರೋ ಅಷ್ಟೇ ಕ್ಯಾಲ್ಸಿಯಂ ಕಳ್ಕೊತೀರಿ. ಕೋಲ್ಗೇಟ್ ಸ್ಟ್ರಾಂಗ್ ಟೀತ್ ನ ಆರ್ಜಿನಿನ್ ಮತ್ತು ಕ್ಯಾಲ್ಸಿಯಂ ಬೂಸ್ಟ್ ಕಳೆದು ಹೋದ ಕ್ಯಾಲ್ಸಿಯಂ ಮರಳಿಸಿ ದುಪ್ಪಟ್ಟು ಸ್ಟ್ರಾಂಗ್ ಆಗಿಸುತ್ತೆ.
ಫೋಟೋ ಇರೋದು
ಕೋಲ್ಗೇಟ್ ಸ್ಟ್ರಾಂಗ್ ಟೀತ್.
ಚೆನ್ನಾಗಿದೆ, ಇದೊಂದು ಹೊಲ್ಕೋತೀನಿ. ಮತ್ತು ಇದು ಪ್ಯಾಂಟು, ಮತ್ತು ಇದು ದುಪ್ಪಟ್ಟ ವೇಲು.
ಇದಕ್ಕೂ ಮಧ್ಯಾಹ್ನವೇ ಎಕ್ಸಾಮ್ಸ್ ಆಗೋಗಿದೆ. ಮೆಹಂದ್ಬತ್ತಿ ಈಗ ತಾನೇ ಆಡಿ ಹೋಗಿದೆ.
ನೋಡಿ, ಕಡಲೆಕಾಯಿ ಬೇಯಿಸಿದ್ರೆ ಉಕ್ಕಿದ್ರೆ ನೋಡಿರಿ ಆ ಥರ ಬರುತ್ತೆ ಅಂತ, ಆ ಥರ ಬರುತ್ತೆ. ಮತ್ತು ಒಲೆ ಎಲ್ಲ ಗಲೀಜಾಗುತ್ತೆ. ಕಡಲೆಕಾಯಿ ಬೇಯಿಸಿದ್ರು ಅಷ್ಟೇ, ಮತ್ತು ಬೇಳೆ ಬೇಯಿಸಿದ್ರು ನಿಂತ್ಕೊಳ್ಳೇಬೇಕು, ಇದು ಎದುರುಗಡೆ ನಿಂತ್ಕೊಳ್ಳೇಬೇಕು, ಇದು ಮುಗಿಯೋ ತನಕ.
ನೋಡಿರಿ ಒಬ್ಬಟ್ಟು. ನಮ್ಮನೆ ಯಾರು ಒಬ್ಬಟ್ಟು ತಿಂದಿಲ್ಲ. ನಾನು ರಾತ್ರಿ ಮಾಡಿದಾಗ ಎರಡು ಒಬ್ಬಟ್ಟು ತಿಂದೆ. ಇದು ಎರಡು ಇದು ಹೂರ್ಣ ಇದೆ, ಹಿಟ್ಟು ಸಾಲಲಿಲ್ಲ. ಹಂಗಾಗಿ ಹಾಗೆ ಬಿಟ್ಟು ಯಾರು ತಿಂತಾರೆ ಅಂತ ತಿಂದಿಲ್ಲ. ನಮ್ಮ ಅಕ್ಕಂಗೆ ಒಂದು ಐದು ಕೊಟ್ಟು ಕಳಿಸ್ತೀವಿ ಒಬ್ಬಟ್ಟು. ನಮ್ಮ ಮನೆಯವ್ರು ಆ ಕಡೆನೇ ಹೋಗಿದ್ರು ಕೆಲ್ಸಕ್ಕೆ, ಒಂದು ಐದು ಕೊಟ್ಟು ಕಳಿಸ್ದೆ. ಕಾಯಿ ಒಬ್ಬಟ್ಟು ಅಂದರೆ ನೋಡಿರಿ ಈ ಥರ ಇರುತ್ತೆ. ಇದೇನು 6 ತಿಂಗಳು ಇಟ್ಟರು ಏನೂ ಹಾಳಾಗೋದಿಲ್ಲ. ಅಂದರೆ ಪಾಕ ತೆಗಿಬೇಕಾದ್ರೆ ಹುಷಾರಾಗಿ ತೆಗಿಬೇಕು, ನೀರಿನ ಅಂಶ ಇರಬಾರ್ದು. ಫುಲ್ಲು ಎಣ್ಣೆ ಬಿಟ್ಕೊಳ್ಳೋ ತಕ್ಕನ ಪಾಕ ಚೆನ್ನಾಗಿ ಬೇಯಬೇಕು. ಮತ್ತು ಮಾನಸಂಗೆ ಬಾಕ್ಸ್ಗೆ ಎರಡು ಹಾಕಿ ಕಳಿಸಿದ್ದೀನಿ. ಅಲ್ಲಿ ಫ್ರೆಂಡ್ಗಳು ಕೊಡು ಅಂತ, ಅವಳ ಫ್ರೆಂಡ್ ಇದ್ದಾರೆ, ಕೊಡು ಅಂತಂದೆ. ಮಿತುಗೆ ತೊಗೊಂಡೋಗು ಅಂದೆ, ನಾನು ಬೇಡ, ನಾನು ತೊಗೊಂಡೋಗಲ್ಲ ಅಂದ. ಅವನೊಂದು ತಿಂದ, ಮಾನಸ ಒಂದು ತಿಂದ್ಲು. ನಾನು ಎರಡು ತಿಂದಿರೋದು ಅಷ್ಟೇ. ನಮ್ಮ ಅಕ್ಕಂಗೆ ಐದು ಕೊಟ್ಟು ಕಳಿಸಿದ್ದೀನಿ, ಮಾನಸಂಗೆ ಎರಡು. ಇನ್ನೊಂದು ಒಂದು ಐದು ಆರು ಇದ್ದಾವೆ ಅಷ್ಟೇ ಈಗ. ನಾನಿವಾಗ ಒಂದು ತಿಂತೀನಿ. ನೀನು ಎಲ್ಲಿ ಹೋಗಿದ್ದಮ್ಮ ನೀನು? ಎಲ್ಲಿ ಹೋಗಿದ್ದಮ್ಮ ನೀನು? ಹಾಂ, ಸುಂದ್ರಿ ಅಲ್ಲ, ಸುಂದ್ರಿ ಅಲ್ಲಿ, ಸುಂದ್ರಿ ಬಂದು ನೋಡಿ, ಗೇಟ್ ಹತ್ರ ಸುಂದ್ರಿ ಬಂದು. ಅಲ್ಲಿ ಹೋಗಿದ್ದಮ್ಮ ನೀನು? ಹ್ಞೂ.
ಸುಂದ್ರಿ ಅಂತೆ ಸುಂದ್ರಿ. ಹೋಗ, ಅವಳೇ ಮುದ್ದು ಮಾಡು. ನಾನು ಮಾತಾಡ್ಸ್ಬೇಡ, ಹೋಗು. ನಾನು ಮುಟ್ಕೋಬೇಡ, ನಾನು ಮಾತಾಡಲ್ಲ. ನನ್ನ ಹತ್ರ ಬರ್ಬೇಡ ಕಣಮ್ಮ. ಅವಳಿದ್ದಾಗ ಅವಳನ್ನೇ ಮಾತಾಡ್ಸ್ತಿದ್ದೆ, ಅವಳೇ ಮುದ್ದು ಮಾಡ್ತಿದ್ದೆ, ಅವಳಿಗೆ ಮಮ್ಮ ತಿನ್ನಿಸ್ತಿದ್ದೆ. ಮಾತಾಡ್ಬೇಡ, ಹೋಗು. ಅವಳು ನಮ್ಮ ಮನೇಲಿದ್ದಾಗ ನಾನು ಹೊಡೆದು ಆಚೆ ಕಡೆಗೆ ಹಾಕ್ತಿದ್ರಿ, ಗೇಟಿಂದ ಆಚೆಗೆ. ಈಗ ಬಂದಿದ್ಯಾ ಗುಂಡು ಅಂತ? ನೀನು ಗುಂಡು ಅಂತಾನೂ ಅನ್ಬೇಡ, ನಾನು ಮುದ್ದು ಅಂತಾನೂ ಅನ್ಬೇಡ. ಹೋಗು, ನಾನು ಮಾತಾಡಲ್ಲ ನಿನ್ ಜೊತೆ.
ಅಕ್ಕ ಬಂದ ನೋಡು. ಮನು, ಗುಂಡು, ಸುಂದ್ರಿ ಅಲ್ಲ, ಸುಂದ್ರಿ ಅಲ್ಲ, ಸುಂದ್ರು, ಸುಂದ್ರಿ ಬಂದ ನೋಡು ಗುಂಡ.
ಏನಮ್ಮ ಯಾವಾಗ್ಲೂ ಸುಂದ್ರಿ ಜಪನೆ ಮಾಡ್ತೀಯಾ? ಮೂರೊತ್ತುವೆ ಸುಂದ್ರಿ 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 ಅಂತೀಯಲ್ಲಮ್ಮ. ಗುಂಡು ಗುಂಡು ಅನ್ನೋದ್ ಮರ್ತ್ಬಿಟ್ಟು ಸುಂದ್ರಿ ಸುಂದ್ರಿ ಅಂತೀಯ ನೀನು. ಸುಂದ್ರಿ ಏನಾರ ಒಂದ್ ಮೂರ್ನಾಲ್ಕು ದಿವಸ ಇಲ್ಲಿ ಇದ್ಬಿಟ್ರೆ ನಾನು ಮರ್ತು ಬಿಡ್ತೀಯ. ಗೇಟ್ ತೆಗಿ, ನಾನು ಮನೆಯಿಂದ ಆಚೆಗೆ ಹೋಯ್ತೀನಿ. ನಂಗೆ ಇಲ್ಲಿ ಇರಕ್ ಇಷ್ಟ ಇಲ್ಲ. ಮನೇಲಿ ಯಾರಿಗೂ ನನ್ ಕಂಡ್ರೆ ಇಷ್ಟ ಇಲ್ಲ. ಎಲ್ರಿಗೂ ಸುಂದ್ರಿದೇ ಜಪ ಆಗೋಗೈತೆ. ತೆಗೆಯಮ್ಮ ಗೇಟ, ಬಂದ್ಲೇನಮ್ಮ? ಎಲ್ಲಮ್ಮ? ತೆಗೆಯಮ್ಮ ಗೇಟ. ಏನಮ್ಮ ತೆಗಿಯಕ್ಕೆ ಆಯ್ತಲ್ಲ? ಕೈ ಹಿಡ್ಕೊಂಡು ನಿಂತಿದ್ಯಲ್ಲಮ್ಮ, ತೆಗೆಯಮ್ಮ ಗೇಟ. ಸುಂದ್ರಿ ಅಂತೆ ಸುಂದ್ರಿ. ಅವಳು ಬರ್ಲಿ, ಅವಳು ಮಾತಾಡ್ಸ್ತೀನಿ ನಾನು. ಅವಳು ಮಾತಾಡ್ಸಲ್ಲ ನಾನು. ಮಾನಸ ಅಕ್ಕನ್ನ ಸುಂದ್ರಿ ಅಂತ. ಸುಂದ್ರಿನ ಪಕ್ಕದಲ್ಲಿ ಮಲಗಿಸ್ಕೊತಾಳೆ, ಸುಂದ್ರಿಗೆ ಮಮ್ಮ ತಿನ್ನಿಸ್ತಾಳೆ, ಅಲ್ಲೇ ಹೋಗಿ. ನಾನು ನಿನ್ ಜೊತೆ ಮಾತಾಡಲ್ಲ. ನೀನು ನನ್ನನ್ನು ಮಾತಾಡ್ಸಿಲ್ಲ ನೀನು. ಸುಂದ್ರಿ ಬಂದಾಗಿಂದನೂ ನನ್ನನ್ನು ಮುದ್ದು ಮಾಡಿಲ್ಲ ನೀನು, ನಂಗೆ ಮಮ್ಮ ತಿನ್ಸಿಲ್ಲ, ನನ್ನ ಮನೆಯೊಳಗೆ ಬಿಡ್ತಿರ್ಲಿಲ್ಲ. ಅಪ್ಪ, ನೀನು, ಅಕ್ಕ, ಅಣ್ಣ ಎಲ್ಲರೂ ಹೊಡೆದು ನನ್ನ ಆಚೆ ಕಡೆಗೆ ಹಾಕ್ತಿದ್ರಿ. ಸುಂದ್ರಿನ್ ಮಾತ್ರ ಮುದ್ದು ಮಾಡ್ತಿದ್ರಿ. ಸುಂದ್ರಿ ದಡಮ್ಮನ್ ಮಗಳು, ಅವಳು ಅಪರೂಪ ಬಂದಾಳೆ ಅಂತ ಅವಳನ್ನ ಒಳಗೆ ಸೇರ್ಸ್ಕೊತಿದ್ರಿ. ನನ್ನ ಮಾತ್ರ ನೀವು ಆಚೆ ಕಡೆಗೆ ಹಾಕ್ತಿದ್ರಿ. ಈಗ ಯಾಕೆ ನನ್ನ ಗುಂಡು ಅಂತ ಮಾತಾಡ್ತೀಯಾ? ತೆಗೆಯಮ್ಮ ಗೇಟ, ಎಲ್ಲಮ್ಮ? ತೆಗೆಯಮ್ಮ ಗೇಟ, ಎಲ್ಲಮ್ಮ? ಬಂದ್ಲೇನಮ್ಮ? ಎಲ್ಲಮ್ಮ? ಬರ್ಲಿಲ್ಲ ಕಣಮ್ಮ. ಬರ್ಲಿ ಅವಳು, ಮಾತಾಡ್ಸಲ್ಲ ನಾನು ಸುಮ್ಮನೆ ಈಚೆ ಕಡೆಗೆ ಬರಕ್ಕೆ ಡ್ರಾ ಮಾಡ್ಕೊಂಬಂದೆ ನಾನು.
ಅಡುಗೆ ಮಾಡ್ತಾಯಿದ್ದೀನಿ. ಉಪ್ಸಾರು ಮಾಡಿಕೊಂಡೆ, ಉಪ್ಸಾರು ಮುದ್ದೆ ಮಾಡೋಣ ಅಂತ. ಮುದ್ದೆ ಕುದಿ ಇಟ್ಕೊಂಡಿದ್ದೀನಿ. ಸೊಪ್ಪು, ತೊಗರಿಬೇಳೆ ಉಪ್ಸಾರು ಮಾಡಿದ್ದೀನಿ. ಮತ್ತು ಇದು ಅನ್ನ ಮಾಡಿ ಇಟ್ಕೊಂಡಿದ್ದೀನಿ, ಬಿಸಿ ಅನ್ನ. ಆಯಿತು, ಮುದ್ದೆ ತಿರುಗಿಬಿಟ್ರೆ ಊಟ ಮಾಡಬೇಕು. ಟೈಮ್ ಬಂದೀಗ ಗೊತ್ತಾ, 7:15 ಆಯಿತು. 8 ಗಂಟೆ ಒಳಗೆ ಊಟ ಮುಗಿಸ್ಕೊಂಡ್ಬಿಡ್ತೀನಿ. ಲೇಟಾಗಿ ಊಟ ಮಾಡಿದ್ರೆ ಜೀರ್ಣ ಆಗೋದಿಲ್ಲ. ಅದಕ್ಕೆ ಬೇಗ ಊಟ ಮಾಡಿಕೊಂಡ್ರೆ ಮಲಗೋದು ಎಷ್ಟೊತ್ತಾದರೂ ಆಗಲಿ, ಊಟ ಮಾತ್ರ ಬೇಗ ಮಾಡ್ಕೋಬೇಕು.